ಕಳೆದ ಬಿ ಜೆ ಪಿ ಸರ್ಕಾರದ ಅವಧಿಯಲ್ಲಿ ರಾಜ್ಯದಲ್ಲಿ ಹೆಚ್ಚಾಗಿ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ ತುಂಬ ಕೇಳಿಬಂತು. ಸೊ ಈಗಿನ ಸರ್ಕಾರ ಆ ಎಲ್ಲ ಭ್ರಷ್ಟಾಚಾರಗಳ ತನಿಖೆಗೆ ಹಲವಾರು ಆಯೋಗಗಳನ್ನು, ಹಲವಾರು ಸಮಿತಿಗಳನ್ನು ನೇಮಕ ಮಾಡಿದೆ. ಸೊ ನಿಮಗೆ ಅನಿಸುತ್ತೆ?
ಸರ್, ನಾನು ಹೇಳುವಂಥದ್ದು ಇಷ್ಟೇ. ಇವತ್ತು ಭ್ರಷ್ಟಾಚಾರದ ಆರೋಪ ಮಾಡಿದ್ದನ್ನು ಸಾಬೀತು ಮಾಡುವಂಥ ಜವಾಬ್ದಾರಿ ಅವರಲ್ಲಿದೆ. ಜನ ಹೇಳಿದ್ದಾರೆ, ನೀವೇನೋ ಹೇಳಿದಿರಿ, ನಾವು ನಿಮಗೆ ಓಟ್ ಕೊಟ್ಟೆವು, ತೋರಿಸ್ಕೊಡಿ ಅಂತ. ಮಾಡಲಿ ಅವರು, ನಾವು ಅದನ್ನು welcome ಮಾಡ್ತೀವಿ. ಭ್ರಷ್ಟಾಚಾರವನ್ನು ನಿಲ್ಲಿಸಬೇಕು ಅಂತ ಹೇಳುವಂಥದ್ದು ನಮ್ಮ ಪ್ರಥಮ ಘೋಷಣೆ. ಎಲ್ಲಿ ನಡೆದಿದೆ, ಏನು ನಡೆದಿದೆ ಅಂತ ಹೇಳುವಂಥದ್ದು ಸತ್ಯ ಹೊರಗೆ ಬಂದರೆ ಖಂಡಿತವಾಗಿ ತಪ್ಪಿತಸ್ಥರ ಮೇಲೆ ಕ್ರಮ ಆಗುವುದಕ್ಕೆ ನಾನಂತೂ ಹಂಡ್ರೆಡ್ ಪರ್ಸೆಂಟ್ ಅದರ ಅದಕ್ಕಾಗಿ ನಾನು ಸಕಾಲ ತಂದಿದ್ದೆ, ನಿಮಗೆ ಗೊತ್ತಿರ್ಬೋದು.
ಹೌದು ಹೌದು.
ಸಕಾಲದ ಮುಖಾಂತರ ಭ್ರಷ್ಟಾಚಾರವನ್ನು ಅರುವತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ ವಿಧಾನಸೌಧದ ಮ ಆ ಮೂರನೇ ಮಹಡಿಯಲ್ಲಿ ನಡೆಯುವಂಥ ದೊಡ್ಡ ರೀತಿದ್ದು ಬಿಟ್ಟರೆ ನಿಮ್ಮ ಜಿಲ್ಲಾ ಮಟ್ಟದವರೆಗೆ ಯಾವುದೇ ಅಧಿಕಾರಿ ವಲಯದಲ್ಲಿರ್ಬೋದು, ಯಾವುದೇ ಬೇರೆ ವಲಯದಲ್ಲಿ ಕೂಡ ಕರಪ್ಷನ್ ಅಂತ ಹೇಳುವಂಥದ್ದು ನಿಲ್ತಾಯಿತ್ತು. ನಾನು ಅದನ್ನು ಮಾತಾಡಲಿಕ್ಕೆ ಇಷ್ಟಪಡೋದಿಲ್ಲ. ನೀವು ಕೇಳಿದಂಥ ಪ್ರಶ್ನೆ ನಿಜ, ಅವರನ್ನು ನಾನು ಸ್ವಾಗತ ಮಾಡ್ತೇನೆ. ಆದಷ್ಟು ಶೀಘ್ರ ಮಾಡಬೇಕು. ಈಗಾಗಲೇ ಹತ್ರ ಹತ್ರ ಒಂದು ವರ್ಷಕ್ಕೆ ಹತ್ತಿರ ಬರ್ತಾಯಿದೆ. ಅವರು ಡಿಲೇ ಮಾಡಿಕೊಂಡು ಏನು ಅವರಿಗೂ ಕೂಡ ಹೆದರಿಕೆ ಅಂಥದ್ದು ಏನಿಲ್ಲ, ನಾವೀಗ ವರದಿ ಬಂದ ಮೇಲೆ ಏನಿಲ್ಲ ಅಂತಾದರೆ ನಮ್ಮನ್ನು ಜನ ಪೂರ್ತಿ ತಿರಸ್ಕಾರ ಮಾಡ್ತಾರೆ ಅಂತ ಹೇಳುವಂಥ ಹೆದರಿಕೆ ಇದೆ, ಗೊತ್ತಿಲ್ಲ. ಆದ ಕಾರಣ ತನಿಖೆ ಮಾಡಲಿ, we welcome it.
B Y Vijayendra ಅವರು ಈಗ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ, ತುಂಬ ಉತ್ಸಾಹದಿಂದ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಒಬ್ಬ ಹಿರಿಯ ನಾಯಕರಾಗಿ ಏನು ಕಿವಿ ಮಾತು ಹೇಳ್ತೀರಿ?
ಸರ್, ನಾನು ಈಗಾಗಲೇ ಅವರಿಗೆ ಹೇಳಿದ್ದೀನಿ, ನಮ್ಮಲ್ಲಿ ಏನು ಗುಂಪುಗಾರಿಕೆ ಇತ್ತು ಅಂತ ಹೇಳುವಂಥದ್ದು ಎಲ್ರಿಗೂ ಗೊತ್ತಿರುವಂಥದ್ದು, ಅದರಲ್ಲಿ ಏನಿಲ್ಲ. ಈ ಗುಂಪುಗಾರಿಕೆಯನ್ನು ಸರಿ ಮಾಡುವಂಥದ್ದು ನಿಮ್ಮ ಪ್ರಥಮ ಜವಾಬ್ದಾರಿ. ಯಾರೆಲ್ಲ ನಮ್ಮಿಂದ ದೂರ ಇದ್ದಾರೆ, ಈಗ ಯಾರೆಲ್ಲ ನಮ್ಮಿಂದ ಸ್ವಲ್ಪ ಮಟ್ಟಿಗೆ ಬೇಸತ್ತು ಇದಾಗಿದ್ದಾರೆ, ಅವ್ರನ್ನೆಲ್ಲ ಒಟ್ಟಿಗೆ ಸೇರಿಸುವಂಥ ಕೆಲಸ ಮಾಡಬೇಕು ಅಂತ ಪ್ರಾಯಶಃ ಅದನ್ನು ಅವರು ಪ್ರಾರಂಭ ಮಾಡಿದ್ದಾರೆ. ಈಗಾಗಲೇ ಹಲವಾರು ಹಿರಿಯ ನಾಯಕರ ಜೊತೆ ಸುದೀರ್ಘವಾದಂಥ ಮಾತುಕತೆಗಳನ್ನು ಮಾಡಿ ಪಕ್ಷಕ್ಕೆ ತಗೊಳ್ಳುವಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಉದಾಹರಣೆಗೆ ನಮ್ಮ ಜಗದೀಶ್ ಶೆಟ್ಟರು.
ಶೆಟ್ಟರ್.
ನಾನು ಜಗದೀಶ್ ಶೆಟ್ಟರು ಅವರು ಕಾಂಗ್ರೆಸ್ಸಲ್ಲಿರಲಿಕ್ಕೆ ಸಾಧ್ಯವೇ ಇಲ್ಲ. ಯಾವುದೋ ನಮ್ಮ ಆ ಕಾಲಘಟ್ಟದಲ್ಲಿ ನೀವು ಹೇಳಿದಂಥ ಮಾತಿನ ರೀತಿಯಲ್ಲಿ ನಮ್ಮೊಳಗಿರುವಂಥ ಆಂತರಿಕ ವ್ಯತ್ಯಾಸದಿಂದ ಏ ಇಲ್ಲಿ ಬೇಡ ಅಂತ ಅಲ್ಲಿ ಹೋದರು. ಆದರೆ ಅಲ್ಲಿ ಹೋದ ಮೇಲೆ ಗೊತ್ತಾಯಿತು, ನಾನೇನೋ ಬೆಂಕಿಯಿಂದ ಬಿ ತೆಗೆದು ಬಾಣಲೆಗೆ ಬಿದ್ದುಬಿಟ್ಟಿದ್ದೀನಿ ಈಗ ಅಂತ ಹೇಳುವಂಥದ್ದು ಅವರಿಗೆ ಗೊತ್ತಾದ ಮೇಲೆ ಅವರು ನಮ್ಮ ಜೊತೆ ಬಂದರೆ. ಅವರು ಅಲ್ಲಿರೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂತೇಳಿದರೆ ಅವರು ಬಂದಿರೋದೇ ಅವರ ಕುಟುಂಬದವರು ಎಲ್ಲರೂ ಜನಸಂಘ ಆಧಾರಿತವಾದಂಥ ವ್ಯವಸ್ಥೆಯಿಂದ ಬಂದವರು. ನೋಡಿ, ಅವರನ್ನು ಸೇರಿಸಿಕೊಳ್ಳುವಂಥದ್ದು ಒಂದು ದೊಡ್ಡ ಶಕ್ತಿಯಾಗಿ ಬಿ ಜೆ ಪಿಗೆ ಪರಿವರ್ತನೆ ಆಗಿದೆ. ಈ ರೀತಿ ಎಲ್ಲರನ್ನೂ ಕೂಡ ಸೆಳೆಯುವಂಥ ಪ್ರಯತ್ನಗಳಾಗಿದೆ. ಇನ್ನೊಂದು ನಾಲ್ಕೈದು ಜನ ಸ್ವಲ್ಪ ಮಟ್ಟಿಗೆ ಇರುವಂಥ ಹಿರಿಯರನ್ನು ಬೇರೆ ಬೇರೆ ರೀತಿಯಲ್ಲಿ ಮಾತಾಡಿಸುವಂಥ ಪ್ರಯತ್ನಗಳಾಗಿದೆ. ಒಟ್ಟಾರೆ ಒಂದು united B J P, not divided B J P. Divided B J ಪಿಗೆ ಜನ ಓಟ್ ಕೊಡೋದಿಲ್ಲ ಅಂತ ಹೇಳುವಂಥದ್ದು ಅಥವಾ ನಾವು ಓಟ್ ಕೊಡೋಲ್ಲ ಅಂತ ಜನ ಹೇಳಿರುವಂಥದ್ದನ್ನು ನಾವು ಸೀರಿಯಸ್ ಆಗಿ ತೆಕ್ಕೊಳ್ಬೇಕು ಅಂತ ಹೇಳುವಂಥ ಮಾತನ್ನು ಅವರಿಗೆ ಹೇಳಿದ್ದೀನಿ.
ಎರಡನೇದಾಗಿ ನಾನು ಹೇಳ್ತೀನಿ, ಯಾವುದೇ ತೀರ್ಮಾನಗಳು ಅಧ್ಯಕ್ಷರಿಗೆ ಆ ತೀರ್ಮಾನಗಳನ್ನು ತಗೊಳ್ಳಿಕ್ಕೆ ಅಧಿಕಾರ ಇದ್ದರೂ ಕೂಡ ಅವರು ಕೋರ್ ಕಮಿಟಿಯ ಜೊತೆ ಕನ್ಸಲ್ಟೇಷನ್ ಮಾಡಬೇಕು. ಯಾವುದೇ ತೀರ್ಮಾನಗಳು ಡೇ ಟು ಡೇ ಅಫೇರ್ಸ್ ಅಲ್ಲ, ಯಾವುದೋ ಒಂದು ಪಾಲಿಸಿ ಮ್ಯಾಟರು ಮತ್ತೊಂದು ಮಾಡುವಾಗ ಕೋರ್ ಕಮಿಟಿಯನ್ನು ವಿಶ್ವಾಸಕ್ಕೆ ತಗೊಂಡು ಮಾಡಿದರೆ ಹೆಚ್ಚು ಚರ್ಚಿತವಾಗಿ ಅದು ಎಲ್ಲರಿಂದ ಅಕ್ಸೆಪ್ಟಬಿಲಿಟಿ ಇರ್ತದೆ. ಮೂರನೇದಾಗಿ, ನೀವು ಯುವಕರಿದ್ದೀರಾ, ಯುವಕರು ಯಾವುದೇ ಸಂದರ್ಭದಲ್ಲಿ ಕೂಡ ಆ ಯುವಕರ ಮಟ್ಟಿಗೆ ಸೀಮಿತ ಆಗದೆ ಹಿರಿಯರ ಭಾವನೆಗಳಿಗೆ ಕೂಡ ಒಂದು ಸ್ಪಂದನ ಕೊಡುವಂಥ ರೀತಿಯಲ್ಲಿ ಮಾಡಬೇಕು ಅಂತ ಹೇಳುವಂಥ ಒಂದು ಐದಾರು ಕಿವಿ ಮಾತುಗಳನ್ನು ನಾನು ಅವರಿಗೆ ಹೇಳಿದ್ದೀನಿ. ಅದನ್ನೆಲ್ಲ ಅವರು ಸ್ವೀಕಾರ ಮಾಡಿದ್ದಾರೆ ಮತ್ತು ಒಂದಷ್ಟು ವಿಚಾರಗಳನ್ನು ಈಗಾಗಲೇ ಅವರು ಅನುಷ್ಠಾನ ಮಾಡ್ತಾ ಇದ್ದಾರೆ. ತುಂಬ ಸಂತೋಷ ಆಗಿದೆ.
ಲಕ್ಷ್ಮಣ್ ಸವದಿ ಅವರು ಬಿ ಜೆ ಪಿಗೆ ಬರ್ತಾರಾ ಮತ್ತೆ?
ಸರ್, ಇದರ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಇಲ್ಲ. ಲಕ್ಷ್ಮಣ್ ಸವದಿಯವರು ಕೂಡ ಒಂದು ರೀತಿಯಲ್ಲಿ ನಮ್ಮ ಜಗದೀಶ್ ಶೆಟ್ಟರ್ ಹಾಗೆ ಅವರು ಕೂಡ ಈ ಬಾ ಬಿ ಜೆ ಪಿಯಲ್ಲೇ ಇದ್ದು ಉಪಮುಖ್ಯಮಂತ್ರಿಯಾಗಿ ಎಲ್ಲವೂ ಆಗಿ ಅವರು ಇದ್ದವರು. ಆದ ಕಾರಣ ಅವರು ಕೂಡ ನಮ್ಮ ಕಡೆಗೆ ಬರುವ ಲಕ್ಷಣಗಳಿದ್ದಾವೆ. ಆ ಎಲ್ಲವನ್ನು ಕೂಡ ಬಾಹ್ಯವಾಗಿ ಚರ್ಚೆ ಮಾಡಲಿಕ್ಕೆ ಆಗೋದಿಲ್ಲ.
ಬಿ ಜೆ ಪಿ ಹತ್ರ ಅಭಿವೃದ್ಧಿ ಎಜೆಂಡಾ ಇಲ್ಲ. ಸೊ ಆ ಕಾರಣಕ್ಕಾಗಿ ಅವರು ಕೋಮು ಭಾವನೆಗಳನ್ನು ಕೆರಳಿಸುವಂಥ ವಿಷಯಗಳನ್ನು, ಮಂಡ್ಯದ ಕೆರೂಡಿ ಗ್ರಾಮದಲ್ಲಿ ಆಗಿರುವಂಥ ಘಟನೆ ಆಗಿರ್ಬೋದು, ಸೊ ಇಂಥ ವಿಷಯಗಳನ್ನು ಹೆಚ್ಚು ತೆಗಿತಾರೆ. ಅದಕ್ಕೋಸ್ಕರನೇ ರಾಮ ಮಂದಿರ ಅನ್ನೋ ಒಂದು ಖಾಸಗಿ ಆಗಬೇಕಾಗಿರೋಂಥ ಸಮಾರಂಭವನ್ನು ಅದನ್ನು ರಾಜಕೀಯಗೊಳಿಸ್ತಾ ಇದ್ದಾರೆ ಅಂತ ಕಾಂಗ್ರೆಸ್ ಅವರು ತುಂಬ ದೊಡ್ಡ ಮಟ್ಟದ ಆರೋಪ ಮಾಡ್ತಾ ಇದ್ದಾರೆ.
ನೋಡಿ, ನಾವು ನಿಜವಾಗಿ ಅವರು ಆರೋಪ ಮಾಡೋದು ಅವರದನ್ನು ಮುಚ್ಚಿಕೊಳ್ಳಿಕ್ಕೆ. ಅವರು ಈ ಅಪೀಸ್ಮೆಂಟ್ ಪಾಲಿಸಿ ಅವ್ರದ್ದು ಎಷ್ಟರ ಮಟ್ಟಿಗೆ ಇದೆ ಅಂತ ಹೇಳಿದರೆ, ಈ ಸಣ್ಣ ಸಣ್ಣ ವಿಚಾರಗಳನ್ನು ಕೂಡ ಕೇವಲ ನಿನ್ನೆ ನಾನು ಯಾವುದೋ ಮಾಧ್ಯಮಗಳಲ್ಲಿ ಮತ್ತೊಂದು ನೋಡಿದೆ, ಯಾವುದೋ ವೆಹಿಕಲ್ ಪರ್ಚೇಸ್ ಮಾಡೋಕ್ಕೆ ಮೈನಾರಿಟಿ ಕಮ್ಯುನಿಟಿಯವರಿಗೆ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಇಷ್ಟು ದೊಡ್ಡ ಮೆಜಾರಿಟಿ ಕಮ್ಯುನಿಟಿ ಹಿಂದೂಗಳಲ್ಲಿ ಅದೇ ರೀತಿ ಇಲ್ವಾ? ಬಿ ಜೆ ಪಿ ಮಾಡಿದಂಥ ಯಾವುದೇ ಕೆಲಸ ನೋಡಿ, ಇವತ್ತಿಂದಲ್ಲ ಹಿಂದಿನಿಂದ ಜಾತಿ ಆಧಾರಿತವಾಗಿ ಮಾಡಿಲ್ಲ. ಆದರೆ ಕಾಂಗ್ರೆಸ್ ಇವತ್ತು ಜಾತಿ ಆಧಾರಿತವಾಗಿ ಮಾಡಿ ಆರೋಪಗಳನ್ನು ನಮ್ಮ ಮೇಲೆ ಹಾಕ್ತಾರೆ. ರಾಮ ಮಂದಿರ ಆಗಬೇಕು ಅಂತ ಹೇಳೋದು ನಾವು ಹೇಳಿದ್ದಲ್ಲ, ಗಾಂಧೀಜಿಯವರ ಆ ರಾಮರಾಜ್ಯದ ಕನಸನ್ನು ನನಸು ಮಾಡಬೇಕು ಅಂತ ನಮ್ಮ ಆ ಮ್ಯಾನಿಫೆಸ್ಟೋದಲ್ಲಿ ನಾವು ಹೇಳಿದ್ದೆವು. ನಮ್ಮ ಮ್ಯಾನಿಫೆಸ್ಟೋದಲ್ಲಿ ಹೇಳಿದಂಥ ಎಲ್ಲ ವಿಚಾರಗಳನ್ನು ಜನ ಒಪ್ಪಿಕೊಂಡು ನಮಗೆ ಜನಾಶೀರ್ವಾದ ಮಾಡಿದರು ಕೇಂದ್ರದಲ್ಲಿ. ಕಳೆದ ಬಾರಿ ಐ ಎಷ್ಟಿತ್ತೋ ಅದಕ್ಕಿಂತ ಸುಮಾರು ಮೂವತ್ತು ಹೆಚ್ಚು ಸ್ಥಾನಗಳನ್ನು ಕಳೆದ ಬಾರಿಯ ಚುನಾವಣೆಯಲ್ಲಿ ನಮಗೆ ಕೊಟ್ಟರು, ಎರಡನೇ ಬಾರಿ. ಅಂದರೆ ನೀವು ಏನೋ ಈಗ ಸ್ವಲ್ಪ ಮಾಡಿದ್ದೀರಿ, ಇನ್ನೂ ಸ್ವಲ್ಪ ಮಾಡಿ ಅಂತ ಅದನ್ನು ಮಾಡಿ ಮುಗಿಸಿದ್ದೀವಿ. ಇನ್ನು ನಮ್ಮಲ್ಲಿರುವಂಥದ್ದು ಒಂದು ಕಾಮನ್ ಸಿವಿಲ್ ಕೋಡ್ ಮತ್ತು ಏಕಕಾಲದ ಚುನಾವಣೆ, ಇದು ಎರಡು ನಮ್ಮ ಇನ್ನೆರಡು ವಿಚಾರಗಳಿರುವಂಥದ್ದು. ಅದಕ್ಕೂ ಕೂಡ ಈಗ ಸಮಿತಿಗಳಾಗಿರುವಂಥದ್ದು, ಆ ಸಮಿತಿಗಳ ವರದಿಯನ್ನು ಪಡ್ಕೊಳ್ಳುವಂಥದ್ದು, ಸಾರ್ವಜನಿಕ ಚರ್ಚೆಗೆ ಇದನ್ನು ಕೊಡುವಂಥದ್ದು, ಇದನ್ನೆಲ್ಲವನ್ನು ಮಾಡಿದ್ದೇವೆ. ಎಲ್ಲೋ ನನಗೊಂದು ಭಾರಿ ಸಂತೋಷದಿಂದ ಧೈರ್ಯ ಅಂತ ಹೇಳ್ತೇನೆ, ಯಾರೂ ಕೂಡ ಮ್ಯಾನಿಫೆಸ್ಟೋ ಆಧಾರಿತವಾದಂಥ ರಾಜನೀತಿಯನ್ನು ಮಾಡಿದರೆ ಅದು ಭಾರತೀಯ ಜನತಾ ಪಾರ್ಟಿ ಮಾತ್ರ. ಅದು ಅಟಲ್ಜಿ ಇರುವಾಗಲೂ ಮಾಡಿದ್ದೀವಿ, ಅದು ನಮ್ಮ ಮೋದಿಯವರು ಬಂದ ಮೇಲಂತೂ ಅದಕ್ಕೆ ಸಿಕ್ಕಾಪಟ್ಟೆ ವೇಗ ಸಿಕ್ಕಿದ್ದನ್ನು ಕಂಡಿದ್ದೇವೆ. ಇದನ್ನು ಜನ ಒಪ್ಪಿಕೊಳ್ತಾರೆ. ಈಗ ಇವರ ಫ್ರೀ ಬೀಸ್ಗಳೇ ಫಾರ್ ಎಕ್ಸಾಂಪಲ್ ನೀವು ನೋಡಿ ಏನಾಗುತ್ತೆ, ಪರಿಸ್ಥಿತಿಗಳು ಏನಾಗುತ್ತೆ ಅಂತ ನೋಡಿ. ಹೇಳ್ತಾರೆ ನಾನು ಮೂರು ಪಾಯಿಂಟ್ ಏಳು ಲಕ್ಷ ಕೋಟಿಯ ಬಜೆಟ್ ಕೊಡ್ತೇನೆ ಈ ಸಾರಿ ಅಂತ ಹೇಳುವಂಥದ್ದು. ಬಜೆಟಲ್ಲಿ ಅಂಕಿಅಂಶಗಳನ್ನು ಕೊಟ್ಟರೆ ಸಾಲದು, ಸಂಪನ್ಮೂಲ ಕ್ರೋಢೀಕರಣ ಎಲ್ಲಿ ಅಂತ ಹೇಳೋದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು. ನಾನು ವಿಧಾನ ಪರಿಷತ್ನಲ್ಲಿ ವಿರೋಧ ಪಕ್ಷದ ನಾಯಕನಾಗಿದ್ದಾಗ ಇದೇ ಸಿದ್ದರಾಮಯ್ಯವರು ಬಜೆಟ್ ಮಂಡನೆ ಮಾಡಿ ಚರ್ಚೆಗಳಾದಾಗ ನಾನು ಅಂಕಿಅಂಶಗಳ ಆಧಾರಿತವಾಗಿ ಚರ್ಚೆ ಮಾಡಿದಾಗ, ಇಲ್ಲ ಸದಾನಂದ ಗೌಡರು ಹೇಳಿದ ಸರಿದೆ, ನನ್ನ ಲೆಕ್ಕಾಚಾರ ಸ್ವಲ್ಪ ತಪ್ಪಾಗಿದೆ ಅಂತ ಇದೇ ಸಿದ್ದರಾಮಯ್ಯವರು ವಿಧಾನ ಪರಿಷತ್ನಲ್ಲಿ ಒಪ್ಪಿಕೊಂಡ ದಾಖಲೆಗಳಿದ್ದಾವೆ.
ಸಿದ್ದರಾಮಯ್ಯ ಅವರು ಪದೇ ಪದೇ ಕೇಂದ್ರದ ಮೇಲೆ ಒಂದು ಆರೋಪ ಮಾಡ್ತಾ ಇದ್ದಾರೆ. ಸೇನಾ ಹದ ಹದಿನೈದನೇ ಹಣಕಾಸು ಆಯೋಗದಲ್ಲಿ ನಮಗೆ ಅನ್ಯಾಯ ಆಗಿದೆ. ಕಳೆದ ಮೂರು ವರ್ಷಗಳಲ್ಲಿ ಇಪ್ಪತ್ತಾರು ಸಾವಿರದ ನೂರ ನಲವತ್ತು ಕೋಟಿ ರೂಪಾಯಿ ನಮಗೆ ಆದಾಯ ಕೋತ ಆಗ್ತಾ ಇದೆ, ನಮಗೆ ಬರಬೇಕಾದಂಥ ತೆರಿಗೆ ಪಾಲು ಸಿಗ್ತಾ ಇಲ್ಲ, ರಾಜ್ಯಕ್ಕೆ ಪದೇ ಪದೇ ಕೇಂದ್ರ ಅನ್ಯಾಯ ಮಾಡ್ತಾ ಇದೆ.
ಸರ್, ನಾನು ಒಂದು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಮುಖ್ಯಮಂತ್ರಿಗಳು ನಾವು ಹೇಳಿ ಕೇಳಿ ನೀವು ಇಪ್ಪತ್ತೈದು ಜನ ಬಿ ಜೆ ಪಿಯವರಿದ್ದೀರಿ, ನೀವು ಕೇಂದ್ರದಲ್ಲಿ ಏನು ಮಾಡ್ತಾರೆ? ಒಂದು ಮೀಟಿಂಗನ್ನು ಸಿದ್ದರಾಮಯ್ಯನವರು ದೆಹಲಿಯಲ್ಲಿ ನಮ್ಮನ್ನು ಎಂ ಪಿಗಳನ್ನೆಲ್ಲ ಸೇರಿಸಿ ರಾಜ್ಯದ ಹಿತಾಸಕ್ತಿ ಇಂಥ ಇಂಥ ವಿಚಾರಗಳಿದ್ದಾವೆ, ಇದನ್ನು ನೀವೆಲ್ಲ ಪ್ರಸ್ತಾಪ ಮಾಡಬೇಕು ಅಂತ ಒಂದು ದಿವಸ ಕೇಳಲಿಲ್ಲ ಸಿದ್ದರಾಮಯ್ಯನವರು. ಅವ್ರ ಜವಾಬ್ದಾರಿ ತಾನೇ. ಮೊನ್ನೆ ಕಾವೇರಿ ಇಶ್ಯೂ ಗಲಾಟೆ ಆದಾಗ ಕೊನೆಗೆ ಜನಗಳು ರೊಚ್ಚಿಗೆದ್ದು ಇವರಿಗೆ ತಡ್ಕೊಳ್ಳಿಕ್ಕೆ ಆಗದಾಗ ಡೆಲ್ಲಿಗೆ ಬಂದು ಒಂದು ಮೀಟಿಂಗ್ ಮಾಡಿದರು, ಒಂದು ಗಂಟೆ ಲೋಕಸಭಾ ಸದಸ್ಯರ ಜೊತೆ. ಇದೆಷ್ಟು ನ್ಯಾಯ? ಒಬ್ಬ ಮುಖ್ಯಮಂತ್ರಿ ಆದ ಜವಾಬ್ದಾರಿ ಇದೆ. ನಾನು ಕೇವಲ ಒಂದು ವರ್ಷ ಮುಖ್ಯಮಂತ್ರಿ ಆಗಿದ್ದೆ. ಒಂದು ವರ್ಷದಲ್ಲಿ ಮೂರು ಬಾರಿ ನಾನು ಕೇಂದ್ರದಲ್ಲಿ ನಮ್ಮ ಲೋಕಸಭಾ ಸದಸ್ಯರನ್ನು ಒಟ್ಟಿಗೆ ಸೇರಿಸಿ ನೀವೆಲ್ಲ ಒಟ್ಟಾಗಿ ಹೋಗಿ ಎಲ್ಲ ಮಾಡಬೇಕು ಅಂತ ಕೇಳಿದ್ದೇವೆ. ಇವರು ಕಾವೇರಿ ಇಶ್ಯೂ ಬಿಟ್ಟು ರಾಜ್ಯದ ಹಿತಾಸಕ್ತಿಗೆ ಸಂಬಂಧಪಟ್ಟ ಯಾವುದೇ ಪ್ರಾಜೆಕ್ಟ್ಗಳಿರ್ಬೋದು ಅಥವಾ ಅವರಿಗೆ ಬರಬೇಕಾದ ಹಣಕಾಸಿನ ವ್ಯವಸ್ಥೆ ಇರ್ಬೋದು, ಇದರ ಅಂಕಿಅಂಶಗಳನ್ನು ಕೊಟ್ಟಿಲ್ಲ. ಇವರು ಭಾಷಣದಲ್ಲಿ ಹೊರಗಡೆ ಮಾತಾಡೋದು ಹೊರತು ಒಳಗಡೆ ಇಲ್ಲ. ಕೇಂದ್ರ ಸರ್ಕಾರ ಇತ್ತೀಚೆಗೂ ಹೇಳಿದೆ, ಯಾವ್ಯಾವ ರಾಜ್ಯಗಳಿಗೆ ಏನೇನು ಕೊಡಬೇಕಾ ಅದನ್ನು ಅಕ್ಷರಶಃ ಒಂದು ಪೈಸೆ ವ್ಯತ್ಯಾಸ ಆಗದೆ ಕೊಡುವ ಜವಾಬ್ದಾರಿ ನಮ್ಮದು ಅಂತ ಹೇಳಿ ಕೊಡುವಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ.